ಏಯ್ ಬಾರ್ಲ ಇಲ್ಲಿ.
ಹ್ಞೂ ಹೇಳವ್ವ, ಏನು?
ಏ ಆಕಿ ನೀನ್ ಏನ್ ತಿಳಿದಳ ಆಕಿ?
ಯಾ ఏంತಿ ಮೊದ್ಲೇ ఏంತಿ ಇಲ್ಲ ಓಡ್ಸಿವಲ್ಲ, ಎರಡನೇದಕ್ಕೆ ಇರೋದು ಯಾ ಅಂತ ಹೇಳಿ ಹೇಳೋದು.
ಅಯ್ಯ, ನನಗೇನು ಅರು ಮರು ಬಂದೈತೆ ಅಂತ ತಿಕ್ಕೊಂಬಿಟ್ಟು ಏನ್ಲಾ ಬಾಡೆ ಊರ್ ಬಾಡೆ, ನನಗೇನು ಗೊತ್ತಿಲ್ಲನ ಆಕಿನ ಓಡಿಸಿರೋದು? ಈಕಿಲ ಈಗದಾಳ ನೀನ್ ಹೆಂಡತಿ ಎಲ್ಲದಳ?
ಆಕೆ ಹಿತ್ತಲ್ದ ಬಾಂಡೆ ತಿಕ್ಕಕತ್ತಾಳ, ಏನ್ ಕರಿಲ?
ಏ ಕರಿಬಿಡ, ಆಕಿ ಇಲ್ಲ ಅಂತಾನ ಮಾತಾಡಕ್ಕಂತ ಕರೆಯಕತ್ತೀನಿ. ಇತ್ತ ಬಾಯಲ್ಲಿ.
ಏನ್ ಬೇಯವ್ವ, ಏನ್ ಆತ್ಮ ತಿಕ್ಕಿ ಸೊಸಿ ಕೊಟ್ಟಾಗ ನಿಂದು?
ಏ ಬಾಳೆ, ಇಕ್ಕಿ ಕುಟ್ಟ ಏನೂ ಇಲ್ಲಲ್ಲ. ಅಲ್ಲ, ನೀನೇನ್ ಹೇಳ್ದಿ, ಈಕಿ ಈಡಿಗೆ ಆಸ್ತಿ ಐತಿ, ಮನಿ ಐತಿ, ಮತ್ತೆ ಅಲ್ಲೇ ಹೋಗೋದು ಅಂತ. ತಿರುಗಿ ತಿಂಗಳು ಹಾಕ್ ಬಂತಪ್ಪ, ಇನ್ನ ಏನೋ ಹೋಗ ಉಸಿರ ಎತ್ವಲ್ರಿ ಇಬ್ರು. ಏನಾರ ಐತೆ ಇಲ್ಲಲ್ಲ, ಮತ್ತೇನಾರ ನಿಮ್ಗೆ ನಾಮ ಹಾಕ್ಯಾರ ನೋಡ್ಲ ಮತ್ತೆ.
ಏ ಐತ್ ಬೇ, ನಾನ ನೋಡಿನಿ, ಎಲ್ಲ ಐತಿ, ಮನಿ ಐತಿ, ಹೊಲ ಐತಿ, ಎಲ್ಲ ಐತಿ. ನಾನು ಅಂತ ಕೇಳಿದೆ ಮೊನ್ನೆ, ಮತ್ತೆ ಹೋಗೋಣ ಮತ್ತೆ ಅಲ್ಲಿ ಸುಮ್ಮನೆ ಗುಡ್ಸಲ್ದಾಗ ಯಾಕಿದ್ದು ಕಷ್ಟಪಡ್ತಿದ್ದಿ, ಹೆಂಗೋ ನಿಮ್ದು ಚಲೋ ಐತಿ ಮನಿ ಪನಿ ಎಲ್ಲ ಹೊಲ ಪಲ ಅದಾವಂತಿದ್ದಿ, ಅಲ್ಲೇ ಮಾಡ್ಕೊಂಡಿದ್ರ ಅತ್ತ ಇಲ್ಲಾಕ ನಡಿ ಹೋಗೋಣ ಅಂದೆ. ಆಕಿ ಏನ ತಡ್ರಿ ಏನೋ ಸ್ವಲ್ಪ ದಿವಸ ಆಮೇಲೆ ಹೋಗೋಣ ಅಂತ, ಅಲ್ಲೊಂಚೂರು ಅವ್ರ ಅಪ್ಪಂದು ಏನೋ ಒಟ್ಟು ಕೆಲಸ ಇತ್ತಂತ, ಅದಾಗ್ಲಿ ಆಮೇಲೆ ಹೋಗೋಣ ಅಲ್ಲೊಂಚೂರು ಏನ ಅಂದ್ಲಪ್ಪ, ಕಾಗದ ಪತ್ರವು ಅವು ಇವು ಆಗೋದವು, ಅಲ್ಲಿವರೆಗೂ ಹೋಗೋದು ಬೇಡ ಅಂತ ಅಂದ್ಲಪ್ಪ.
ಕಾಗದ ಪತ್ರ ಆಗವು ಅಲ್ಲಲ್ಲ, ಏನ್ ದೊಡ್ಡ ಕಾಗದ ಪತ್ರ ಆಗದೆ? ಅವ್ರ ಅಪ್ಪಂದು ಅವ್ರ ಒಂದು ಮತ್ತಿಗೆ ಎಲ್ಲನ ಆಗದ. ಹಿಂದ ಮುಂದೆ ಯಾರಿಲ್ಲ, ಅಣ್ಣೆಲ್ಲ ತಂಗಿಲ್ಲ, ಅಪ್ಪ ಅವ್ವ ನೆಗದ್ ಬಿದ್ದು ಹೋಗ್ಯಾರ. ಮತ್ತೆ ಈಡೆಗೆ ಆಸ್ತಿ ಐತಂತಿದಿ, ಎಲ್ಲ ಇಕ್ಕಿದ ಅಂತಿದಿ. ಹಂಗಿದ್ದ ಮೇಲೆ ಹೋಗಕ್ಕಿಂದಲ್ಲ ಹೋದ್ಮ್ಯಾಗನು ಕಾಗದ ಪತ್ರ ಮಾಡ್ಕೋಬೋದಲ್ಲ. ಹೋಲಿ ಸೋರ್ಕ ಮೂರ್ಕ ಮನ್ಯಾಗಿರೋದ್ರ ಬದ್ಲಿ ಅಲ್ಲರ ಇರ್ತೀವಿ. ನಾನು ಅವಾಗ ಮೊದ್ಲೇ ಎಂತಿದ್ಲ ನಿನ್ನ ಮೊದ್ಲೇ ಎಂತಿ ಆ ಶಾಂತವ್ವ ಅವರೆಲ್ಲ ಬಂದಿರಲ್ಲ, ನಾನು ಬೇಕಾದಂಗ ಬಾಯ್ ಮಾಡಿನಪ್ಪ. ಯಾಕಂದ್ರೆ ಈಕಿ ಮನಿ ಪನಿ ಐತೆ ಅಂತೇಳಿ ನಾವು ಹೊಕ್ಕಿವಿ, ಇಲ್ಲಿ ಇರಂಗಿಲ್ಲ, ಈ ಗುಡ್ಸಲಿಗೆ ಯಾರು ಇರ್ತಾರ, ನಮ್ದು ಹಂಗೈತಿ, ನನ್ನ ಸೊಸಿದು ಹಿಂಗೈತೆ ಅಂತ ಹೇಳ್ಕೊಂಡಿನಿ. ಅವ್ರು ಏನು ಅನ್ಕೊಳಂಗಿಲ್ಲಲ್ಲ. ಅವಾಗ ಹೊಕ್ಕಿನ ಅಂದ್ರೆ ತಿರುಗಿ ತಿಂಗಳಾತು ಇನ್ನ ಹೋಗೋಲ್ವು ಅಂತಂದು ಇವ್ರೇನೋ ಸುಳ್ಳ ಹೇಳಿ ಯಾಕೆ ನೋಡ್ಸ್ಯಾರ ಅಂತ ಅಂದಂಗಾಗತ್ತೆ. ಹೋಲ್ಬಿಡಕ್ಕೆ ಹೋಗಿದ್ದೇನದಲ್ಲ, ಅಲ್ಲಿ ಈಕಿ ಈಡಿಗೆ ಆಸ್ತಿ ಐತೆ ಅಂತಂದು ಈಕಿನ ಹೋಗಿಸ್ಕೊಂಡಳ, ಯಾ ಐತೆ ಇಲ್ಲ ಅಂತ ಅಂತಾರಿಲ್ಲಲ್ಲ, ನಗ್ತಾರಿಲ್ಲಲ್ಲ ನಾನು ನೋಡಿ. ಅದಕ್ಕೆ ಒಟ್ಟು ಆಕಿನ ಕೇಳು, ರಂಬಿಸಿ ಹಂಗೆ ಹಿಂಗೆ ಮಾಡಿ ಹೋಗ ನಡಿಲ್ಲ, ಇಲ್ಲಿ ಯಾ ಮರ್ಕೊಂಡ್ ನನಗೆ ಯಾಕೆ ಇರ್ಬೇಕು ಸುಮ್ಮನೆ, ನಿನಗೆ ಯಾ ಹೇಳ್ತಾನ ತಗ.
ಹ್ಞೂ ಹ್ಞೂ ಇವತ್ತು ರಾತ್ರಿ ಬರಲಿ, ಹಂಗ ಮೇಲೆ ಕ್ರಂಬಿಸಿ ಕೇಳ್ತೀನಿ.
ಮೊದಲ ಆ ಕೆಲಸ ಮಾಡ, ಅವರು ಹೊಸಬರಿ ಎಲ್ಲ ಕೆಲಸ ಮಾಡ್ತಾನೆ. ಮೊದಲು ಅದನ್ನ ಮಾಡಂದ್ರೆ ಏನೋ ಕಂಡರ್ ಹೊಲ ದುಡಿಯಕ್ಕೆ ಹೋಗ್ತಾನೆ. ಅಲ್ಲೇ ನಿಂದಾಗಿ ಬೇಕಾದಂಗೆ ಐತಂತಿದಿ, ಅಲ್ಲೇ ದುಡಿಯ ನಡಿ.
ಹ್ಞೂ ಆಗಿದ್ದಾಗ್ಲವು, ಇವತ್ತೇನು ಅನ್ನೋದು ರಾತ್ರಿ ಬಂದು ನಿರ್ಧಾರ ಮಾಡೇ ಬಿಡ್ತೀನಿ, ನಾಳೆ ಗಂಟು ಮುಟ್ಟಿ ಕಟ್ಟನ್.
ಹೇ ಹೇ ನಡಿ ನಡಿ.
ದೊಡವ, ಲಕ್ಷ್ಮಣ ದೊಡವ.
ಅಹೇ ರಾಮು ಬಂತಡಿ. ಹೇಳಪ್ಪ, ಏನು 2-3 ದಿವಸ ಆತು ಕಂಡೇ ಇಲ್ಲ. ಅಂದಂಗ ನಾನು ಕೆಲಸ ಒಪ್ಸಿದ್ನಲ್ಲ, ಏನಾತು?
ಏ ಹೋಗ ದೊಡವ, ಅದಕ್ಕೆ ನೋಡು ನಿನ್ ಮ್ಯಾಗ ಸಿಟ್ಟು ಬಂದ, ನಾನು ಅದಕ್ಕೆ ಸಿಟ್ಟು ಮಾಡ್ಕೊಂಡ ಬಂದೀನಿ, ಜಗ್ಗಿ ಸಿಟ್ಟು ಬಂದ್ಬಿಟ್ಟೈತೆ ನಿನ್ ಮೇಲೆ ನಂಗೆ.
ಹೌದಾ? ನನ್ನ ಮ್ಯಾಗ ಯಾಕೆ ಸಿಟ್ಟು ಬಂದೈತ್ಲಾ? ನಾನೇನಂತದ್ ಮಾಡೀನಿ?
ಅಲ್ಲ, ಬರೀ ಊರಾಗಿದ್ದವ್ರು ಎಲ್ಲಾರ್ದು ಲಗ್ನ ಮಾಡಾಕತ್ತಿ, ನಾನು ನಿನಗೆ ಹೇಳಿನಿಲ್ಲ ಲಗ್ನ ಮಾಡಂತೇಳಿ, ನೀನ್ ನಂದ ಒಟ್ಟ ತಲಿ ಹಾಕೋಳಿ, ಒಟ್ಟು ಏನ್ ನಾನು ವಿಚಾರಣೆ ಮಾಡುವಲ್ಲ ನೀನು, ನಂದು ಬಡ ಲಗ್ನ ಮಾಡ್ಬಿ, ಎಷ್ಟು ದಿವಸ ಕಾಯ್ಕೊಂತಿರ್ಲಿ, ನಮ್ಮವ್ಗೂ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡೋದು ಬೇಡನ, ನಿನಗಂತೂ ಸಸಿ ಅದಳ ಬಿಸಿ ರೊಟ್ಟಿ ಮಾಡಿ ಕೈಗಿರ್ತಾಳ, ನಮ್ಮ ಅವನು ತಿನ್ನೋ ಆಸೆ ನಮ್ಮವ್ ಇಲ್ಲನ, ಆಕಿ ನಾನು ಒಟ್ಟ ಒಟ್ಟ ಹಚ್ಚಾಳ, ಈ ನಮ್ಮ ಅವನು ಒಪ್ಪಿಸು, ಮತ್ತೆ ಆಕಿ ಒಪ್ಸಿ ಏನು ಮಾನ್ಯನ.
ಹ್ಞೂ ಹ್ಞೂ, ತಡಿ ತಡಿ, ಅವಸರಕ್ಕೆ ಬೀಳ್ಬೇಡ. ಈಗ ಹಂಗ ಒಂದ ಸಲಕ ಹುಡುಗಿ ಹ್ಞೂ ಅಂದ್ರೆ ಹೆಂಗಿರುತ್ತೆ? ಆಕಿಗೂ ಮನಸ್ಸನ್ನ ಕೊಟ್ಟಾನ ದೇವ್ರು. ಆಘಾತ ನೋವು ಜಗ್ಗಿ ಉಂಡಾಳ, ಅದರಿಂದ ಹೊರ ಬರ್ಬೇಕು. ಹೊರ ಬಂದ ಮೇಲೆ ಮನಸ್ಸು ತಿಳಿಯಾದ್ಮೇಲೆ ಬೇರೆ ಕಡೆ ಮನಸ್ಸು ವಾಲ್ದಾಗ ಆ ಕಡೆ ವಿಚಾರ ಹೊಳ್ಳಿದಾಗನೇ ಅದು ನಾವು ಮಾತಾಡಿದ್ರೆ ಅದಕ್ಕೊಂದು ಬೆಲೆ ಬರುತ್ತಾ. ಆಕಿ ಹ್ಞೂ ಅನ್ನೋ ಒಂದು ಪರಿಸ್ಥಿತಿ ಒಳಗೆ ಇರ್ತಾಳ. ಈಗ ಇನ್ನ ಇದ್ರಾಗದಳ, ಹ್ಞೂ ಅಂತಂದ್ರ ಹೆಂಗಂತಾಳ? ನೀ ಏನಾರ ವಿಚಾರ ಮಾಡು, ಅವಸರ ಮಾಡ್ಬೇಡ ಒಟ್ಟು.
ಓ, ಏನ್ ದೊಡ್ಡವ ಮಗಂದು ಏನ ಜೋರು, ಏನೋ ಡಿಸ್ಕಷನ್ ಮೀಟಿಂಗ್ ಜೋರ ನಡ್ದೈತಲ್ಲ. ದೊಡ್ಡಪ್ಪ ಚಲೋ ಹೊತ್ತಿಗೆ ಬಂದಿ ನೋಡು. ಅಲ್ಲ ನೀನಾರ ಹೇಳ ಒಟ್ಟು ದೊಡ್ಡವಾಗ, ಅಲ್ಲ ಮದ್ವಿ ಮಾಡ್ತೀನಿ ಅಂತಂದು ಹುಡುಗಿನ ತಗೊಂಬಂದ್ ಮನ್ಯಾಗ ಇಟ್ಕೊಂಡು ಇನ್ನ ನನಗೆ ಲಗ್ನ ಮಾಡುವಲ್ಲು, ಇನ್ನ ಯಾವಾಗ ನನಗೆ ಲಗ್ನ ಮಾಡೋದಕ್ಕೆ ಅದನ್ನ ಕೇಳಾಕತ್ತಿದ್ದೆ. ಬರೀ ಇಟ್ಕೊಂಡು ಅದೇನ ಅಂತಾರಲ್ಲ, ದೂರದಿಂದ ತೋರಿಸಿ ಇಲ್ಲಿ ನೋಡು ಇಲ್ಲಿ ನೋಡು ಅಂತಂದು ಆಸೆ ಹಚ್ದಂಗೆ ಆಕತೈತಿ ನನಗೆ. ಹೇಳ ದೊಡ್ಡಪ್ಪ ಒಟ್ಟು ನೀನಾರ. ಓ, ಮದ್ವಿ ವಿಚಾರ ಮೀಟಿಂಗ್ ನಡ್ದೈತಿ. ಅಲ್ಲ ಮನ್ಯಾಗ ಹೆಣ್ಣು ಇಟ್ಕೊಂಡಿವಿ, ಕೊಡಾಕ ಸಜ್ಜದೀವಿ, ಮಾಡ್ಕೊಳಕ್ ನೀ ಸಜ್ಜದಿದಿ, ಯಾಕೆ ಅಷ್ಟು ಒದ್ದಾಡ್ತಿದಿ? ತಡಿ ಸ್ವಲ್ಪ ದಿವಸ ಕಳೀಲಿ ಒಟ್ಟು, ಆಮೇಲೆ ಮಾಡೋಣಂತ. ಹಿಂಗ ಆ ಕಡೆ ಮನ್ಯಾಗಿಂತ್ರ ಅವ್ರ ಮನ್ಯಾಗಿಂತ್ರ ಹಿಂಗೆ ಕರ್ಕೊಂಬಂದಿವಿ, ಹಿಂಗೆ ಹಿಂಗೆ ಮದ್ವಿ ಮಾಡಕ ಅದ್ ಹೆಂಗ್ ಸಾಧ್ಯಪ್ಪ? ಸ್ವಲ್ಪ ದಿವಸ ಆಗ್ಬೇಕು. ಹಂಗ ಮಂದಿರ ಏನ್ ಅನ್ಕೊಳಂಗಿಲ್ಲ. ಈಗ ನಾವು ಬಿಡಾನ ಕರ್ಕೊಂಬಂದು ನೀವು ತಾಳಿ ಕಟ್ಬಿಟ್ವಿ ಅಂದ್ರೆ ಮಂದಿ ಏನ್ ಆಡ್ಕೊಳಂಗ್ರ, ಓ ಇವ್ರಿಬ್ರಿಗೂ ಮೊದಲ ಲಿಂಕ್ ಇತ್ತು ಅನ್ಸುತ್ತೆ, ಅದು ಗೌಡ್ರ ಮುಖಾಂತರ ಹಿಂಗ ಒಳಗೊಳಗ ಸಂಚು ಮಾಡಿ ಅತ್ಗ ಕಟ್ಟ್ಯಾರ, ಅದಕ್ಕ ಆತ ಗೊತ್ತಿದ್ದು ಬೇಕಂತ ಅನುಮಾನ ಪಟ್ಟು ಏನಾರ ಹೊರ ಹಾಕಿದ್ದಾನ, ಅದಕ್ಕ ಬೇರೆ ಅದಕ್ಕೆ ಮಾಡ್ಕೊಂಬಂದಿದ್ದಾನ ಅಂತಂದು ಸುಮ್ಮನೆ ಇಲ್ಲಾಬಾರ್ದ ಮಂದಿ ಹುಟ್ಟಿಸ್ತಾರ. ಆಮೇಲೆ ಆ ಹುಡುಗಿಯೂ ಕೆಟ್ಟ ಹೆಸರಲ್ಲನ, ಸ್ವಲ್ಪ ತಾಳ್ಮೆ ಇರು, ಸ್ವಲ್ಪ ದಿನ ಕಳೀಲಿ, ಆಮೇಲೆ ನಾವು ಅದಕ್ಕೊಂದ್ ಏನಾರ ನಾಲ್ಕು ಮಂದಿ ಕೂಡ್ಸಿ ಹಿಂಗ ಹಂಗ ಅಂತ ಮಾಡಿ ಏನೋ ಒಂದ್ ಮಾಡ್ತೀವಪ್ಪ, ದೊಡ್ಡರಂತ ನಾವು ಅದೀವಿ, ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತಿ? ಹೇಳಿದ ಮಾತು ಒಟ್ಟು ಕೇಳು. ಓ, ಹಿಂಗೂ ಮಾತಾಡ್ತಾರ ಅನ್ನೋ ಜನ ಹಂಗಿದ್ರ?
ಹ್ಞೂನ್ಲ, ಮತ್ತೆ ಊರಾಗ ಜನ ಅಂದ್ರೆ ಏನಂತ ತಿಳ್ಕೊಂಡಿ? ಇಲಿ ಹೋತಂದ್ರ ಹುಲಿ ಹೋತಂತಾರ. ಹಂಗ ಮಂದಿ ನಡಕ್ ಬಾಳೆ ಮಾಡಕತ್ತೀವಿ ಅಂದ್ರ ನಾವು ಮೈ ತುಂಬಾ ಕಣ್ಣಾಗಿರ್ಬೇಕು. ಅದಕ್ಕ ಸಣ್ಣವ್ರಿಗೆ ದೊಡ್ಡವ್ರಿಗೆ ಅಷ್ಟು ಅನುಭವ ಬುದ್ಧಿ ಇರಲ್ಲ, ದೊಡ್ಡವ್ರಿಗೆ ಇದ್ ಮಾತ್ ಕೇಳ್ಬೇಕಂತ ಯಾಕಂತಾರ ಅಂದ್ರೆ ಇದಕ್ಕ.
ಅಂದಂಗ ಲಕ್ಷ್ಮಿ,
ಹೇಳ್ರಿ.
ಅಲ್ಲ ನೀನೇನ ಹುಡ್ಗಿನ್ ಕರ್ಕೊಂಬಂದಿ ಇದಕ್ ಮದ್ವಿ ಮಾಡ್ತಂದಿ, ಅಲ್ಲಲ್ಲಿ ಗಂಡ ಬದುಕ್ಯಾನ, ಆಮೇಲೆ ಗಂಡನ್ಲಿಂದ ಒಪ್ಪಿಗೆ ಪತ್ರ ಇಲ್ಲ ಮದ್ವಿ ಮಾಡ್ಕೊಳಕ. ಈಗ ನೀನು ಬಡ ಬಡ ಮದ್ವಿ ಮಾಡ್ಕೊಟ್ಟೆ ಅಂತಂದ್ರ ನಾಳೆ ಆತ ಆಕಿ ಯಾವಕಿನ ಕಟ್ಕೊಂಬಂದಲ್ಲ, ಆಕಿ ಏನಾರ ಆತಗ್ ಮೋಸ ಮಾಡಿ ಇಲ್ಲ ಬಿಟ್ಟು ಹೋದ್ಲಂದ್ರ ನಾಳೆ ನಂಗೆ ಈ ಹೆಂಡತಿ ಬೇಕು ಅಂತ ಬಂದ್ಕೊಂತಂದ್ರ ಏನ್ ಮಾಡ್ತಿ? ಅದಕ್ಕ ಈಕಿ ಬೇಡ, ನನಗೆ ಪೂರ್ತಿ ಬಿಟ್ಕೊಟ್ಟಿನಿ, ಈಕಿ ಬೇರೆ ಯಾರನ್ನ ಮದ್ವಿ ಮಾಡ್ಕೊಂಡ್ರು ನಂಗೆ ಸಂಬಂಧ ಇಲ್ಲ ಅಂತ ಒಪ್ಪಿಗೆ ಪತ್ರ, ಅದು ಸೋಡಾ ಚೀಟಿ ಅಂತ ಅಂತಾರಲ್ಲ, ಹಂಗೆಲ್ಲ ಮಾಡ್ಬೇಕು. ಅದನ್ನ ಇಲ್ದಂಗ ನೀನ್ ಹಂಗ ಪುಸು ಪುಸು ಅಂತ ಮದ್ವಿ ಮಾಡ್ಕೊಂಟ್ಬಿಟ್ಟಿಯಲ್ಲ. ಅಯ್ಯೋ ಹೌದಲ್ಲ ದೊಡ್ಡಪ್ಪ, ಡಿವೋರ್ಸ್ ಅಂತಾರ, ಸೋಡಾ ಚೀಟಿ ನೀವು ಅಂತೀರಿ, ಅದಕ್ಕೆ ಡಿವೋರ್ಸ್ ಅಂತಾರ. ಅದನ್ನ ಕೊಡ್ಲಿಲ್ಲ ಅಂದ್ರೆ ಮದ್ವೆ ಮಾಡಿದ್ರು ಉಪಯೋಗ ಇಲ್ಲ. ಹೌದು, ಅದನ್ನ ಮಾಡಿಸ್ಬೇಕಲ್ಲ ಆತನ ಕೈಲೇ. ನೋಡು, ಸಿಟಿಯಾಗೆಲ್ಲ ಅಂದ್ರ ಕೋರ್ಟು ಕಚೇರಿ ಅದೇನ ಅಂದಿಲ್ಲಪ್ಪ, ಸೋಡಾ ಚೀಟಿ ಮಾಡ್ಸಕ ಓಡಾಡ್ತಾರ. ನಮ್ಮೂರಾಗೆಲ್ಲಿ ಕೋರ್ಟು ಮೆಟ್ಲತ್ತಾರು ಏನು ಗಂಧ ಗಾಳಿಗೆ ಗೊತ್ತಿಲ್ಲ. ಅದಕ್ಕೆ ಒಂದ್ ಕೆಲಸ ಮಾಡ್ತೀನಿ, ಹಿರಿಯರ್ನ ಕೂಡಿಸ್ತೀನಿ, ಪಂಚಾಯತಿ ಕೂಡಿಸಿ ಅತ್ತನ್ನ ಮತ್ತು ಅವ್ರ ಊನ್ನ ಕರೆಸ್ತೀನಿ. ಒಂದು ಕಾಗದ ಪತ್ರದಾಗ ಬರೆಸ್ತೀನಿ ಎಲ್ಲ, ಹಿಂಗ ನಾವು ಇನ್ನೊಂದು ಮದ್ವೆ ಮಾಡಿದ್ರು ನೀವು ಅಡ್ಡ ಬರಂಗಿಲ್ಲ, ನಮ್ಗೇನ್ ಸಂಬಂಧ ಇಲ್ಲ ಅಂತ ಬರ್ಕೊಡ್ರಿ ಅಂತಂದು ಒಂದು ಬಾಂಡ್ ಪೇಪರ್ ಮ್ಯಾಗ ಬರ್ಸ್ಕೊತೀನಿ. ಅಂದ್ರೆ ಒಂದ್ ವೇಳೆ ನಾಳೆ ಆತ ಏನಾರ ಜಗಳ ತಂಟಿ ತಕರಾರು ಅಂತ ಏನ ಬಂದಂದ್ರೂ ಇರುತ್ತಲ್ಲ ಬಾಂಡ್ ಪೇಪರ್, ಅವಾಗ ಪೊಲೀಸರಿಗೆ ಒಂದು ಕೊಟ್ರೆ ಹಿಡಿದು ಒಳಗೆ ಹಾಕ್ತಾರ, ಇಲ್ಲ ಕೋರ್ಟಿಗೆ ಕೊಟ್ರು ಕೋರ್ಟ್ ಅದನ್ನ ಒಪ್ಪುತ್ತ. ಆಮೇಲೆ ಅಲ್ಲಿ ನಮ್ಮ ಹಳ್ಳಿ ಊರಾಗೆಲ್ಲ ನ್ಯಾಯ ಪಂಚಾಯತಿಗೆ ಬೆಲೆ ಇರೋದು, ಪೊಲೀಸರಿಗಿಲ್ಲಕ್ಕಿಂತ ಇದಕ್ಕೆ ಬೆಲೆ ಜಾಸ್ತಿ ಐತಿ. ಸಿಟಿಗೆ ಹೋದಾಗ ಪೊಲೀಸರು ಇದು. ಹಂಗಾದ್ರ ಹಂಗ ಮಾಡಕ್ ತಡಿ, ಪಂಚಾಯತಿ ಕೂರ್ಸಿ ಆತನ ಕುಟ್ಟಾಗ ಒಂದು ಪತ್ರ ಬರಿಸ್ಕೊಂಡ ಬಿಡೋಣ.
ಅಯ್ಯೋ ಹೌದ್ ನೋಡ್ರಿ, ಮೊದಲ ಆ ಕೆಲಸ ಮಾಡ್ಬೇಕ್ರಿ, ಇಲ್ಲ ಅಂದ್ರ ಮತ್ತ ಪಜಿ ತೆಕ್ಕಿತ್ ನೋಡು, ನಂಗೆ ತಲ್ಯಾಗ ಒಳದೆಲ್ಲ ನೋಡು. ಅರೆ ಲಕ್ಷ್ಮಣ್ ಅಕ್ಕ, ನೀವು ಇಲ್ಲಿ ಇದ್ದೀರಿ? ನಾವು ಅಲ್ಲಿ ಮುಂಚೆ ಬಾಗಿಲಿಗೆ ಹೋಗಿದ್ವಿ, ಅಲ್ಲಿ ನೀವು ಕಾಣ್ಲಿಲ್ಲ, ನಿಮ್ ಸಸಿ ಇಲ್ಲದಾರ ಅಂತ ಹೇಳಿದ್ರು, ಹಂಗೆ ಈ ಕಡೆ ಬಂದ್ವಿ. ಹೌದಾ? ಬಾ, ಎದಕ್ಲೆ ಇಷ್ಟು ಒಂಥರ ದಮ್ ಹತ್ತಿಸ್ಕೊಂಡು ಬಂದಿಯಲ್ಲ? ಅರೆ ನಾವು ನಿಮ್ಗೆ ಒಂದು ವಿಚಾರ ಹೇಳ್ಬೇಕಾಗಿತ್ತು ಲಕ್ಷ್ಮಕ್ಕ. ಅದು ಆ ಚೆನ್ನವ ಇಲ್ಲ, ಅದೇ ನಿಮ್ಮ ಮನೇಲಿ ಮಾನ್ಯ ಅದಲ್ಲ ಅವ್ರ ಅತ್ತಿ. ಅಯ್ಯೋ ಅವರು ಅವ್ರ ಮಗನ್ ಕೊಟ್ಟಾಗ ಮಾತಾಡ್ತಾ ಇದ್ರು, ನಾವು ಅಡಿಗೆ ಮನೇಲಿದ್ವಿ, ಅವ್ರ ಕಿಟಕಿ ಹತ್ರನೇ ಅವ್ರು ಮಾತಾಡ್ತಾ ಇದ್ರು. ಹಾ, ಮಗಗ ಹೇಳ್ತಾ ಇದ್ರು, ಬಡ ಬಡ ಈ ಸಸಿನ ಕರ್ಕೊಂಡು ಇವ್ರ ಸಸಿ ಮನಿ ಆಸ್ತಿ ಎಲ್ಲ ಅಲ್ಲೈತಲ್ಲ, ನಾವು ಊರ್ ಬಗ್ಗೆ ಬಿಟ್ಟು ಅಲ್ಲೇ ಹೋಗಿ ಇರೋಣ ಅಂತ ಹೇಳ್ತಾ ಇದ್ರು. ಅವ್ರಿಗೆ ಇವತ್ತು ಮಾತಾಡಿ ನಾಳೆಗೆ ಊರು ಬಿಟ್ಟು ಹೋಗ್ತಾರಂತೆ. ಹಾ, ಅದನ್ನೇ ಹೇಳಕ್ಕೆ ಬಂದೆ. ಅಡಿಬಿಟ್ಟಿ ಊರ್ ಅಡಿಬಿಟ್ಟಿ, ಅದನ್ನೇನ್ ದೊಡ್ಡ ವಿಚಾರ ಅಂತ ಹೇಳಕ್ ಬಂದಿಲ್ಲ. ಹೋದ್ರು ಹೋಗಲ್ಲ ಕೂಡ ಹಾಳಾದ ಪೀಡ ತೊಲಗಿತಂತಂದ ಆತ. ಊರಾಗಂತ ಇದ್ರ ನೋಡಿ ಮತ್ತೆ ನಾಲ್ಕು ಮಂದಿ ಅವ್ರ ನೋಡಿ ಕಲ್ತಿಗಿರ್ತಾರ, ಹೆಂಡ್ರನ್ ಬಿಟ್ಟು ಮತ್ತೆ ಬೇರೆ ಬೇರೆ ಹೆಂಡ್ರನ್ ಕರ್ಕೊಂಡು ಇಟ್ಕೊಳ್ಳೋಂತಾವ್. ಹೋದ್ಲಿ ಬಿಡು, ತೊಲಗೋಲ್ಬೇಕತ್ತ ಪೀಡ.
ಏ ಹುಚ್ಚಿ, ಸುಮ್ ಕುಂದ್ರೋಟೆ. ಅಲ್ಲ ಈಗ ಅವರು ಬಡ ಬಡ ಈಗ ಗಂಟು ಮುಟ್ಟಿ ಕೊಟ್ಕೊಂಡು ರಾತ್ರಿನಾಗ್ಲಿ ಬೆಳಗ್ಗೆ ಮುಂಜಾನೆ ಹೋದ್ರಂದ್ರ ಮತ್ತೆ ನಾಳೆ ಪತ್ರ ಹಿಡ್ಕೊಂಡು ನಾವು ಅಲ್ಲ ಅವ್ರು ಎಲ್ಲಿರ್ತಾರ ಅಲ್ಲಿಗೆ. ನೀನ ಅದು ನಾ ಈಗ ಇರ್ತಂಗೆ ಮಾತಾಡಿದ್ದೇನೆ, ನೀನೇನ್ ಮಾತಾಡಕತ್ತಿ?
ಅಯ್ಯೋ ಹೌದಲ್ರಿ, ಮತ್ತೆ ಹೆಂಗ್ ಮಾಡೋದೀಗ?
ತಡಿ, ಏನಿಲ್ಲ, ಇವತ್ತು ಸಾಯಂಕಾಲನ ಹಿರಿಯರನ್ನ ಕೂಡಿಸ್ತೀನಿ. ಹಿರಿಯರನ್ನ ಕೂಡಿಸಿ ಇವತ್ತು ಬಡ ಬಡ ಬರಿಸ್ಕೊಂಡ್ಬಿಡೋಣ. ನಾಳೆ ಬೇಕಿದ್ರೆ ಅದು ಯಾವಾಗಾರ ಹೋಗಲ್ಲ, ನಾಳೆ ಹೋಗಲ್ಲ, ಇನ್ನೂ ಒಂದು ತಿಂಗಳು ಬಿಟ್ಟು ಹೋಗ್ಲಿ, ಇನ್ನೂ ಒಂದು ವರ್ಷ ಬಿಟ್ಟು ಹೋಗ್ಲಿ, ಅವಾಗ ನಮಗೆ ನಿಶ್ಚಿಂತೆ ಇರುತ್ತೆ. ಸಾಯಂಕಾಲ ಈಗ ಹೋಗ್ತೀನಿ, ಈಗ ಹೋಗಿ ಯಾರ್ಯಾರು ಇದು ಮಾಡಿ ಸಾಯಂಕಾಲ ಪಂಚಾಯತಿ ಕೊಡೋಣ ಅಂತ ಹೇಳ್ತೀನಿ ತಡಿ. ಅಯ್ಯೋ ಹೌದು ನೋಡಪ್ಪ, ಮೊದಲು ಅದನ್ನ ಮಾಡು. ಮತ್ತೆ ಅದೇನೋ ಅಂತಾರಲ್ಲ, ಕೈಯಾಗಿ ಇಟ್ಕೊಂಡು ಅಯ್ಯೋ ನಮಗೇನು ಉಪಯೋಗ ಇಲ್ದಂಗೆ ಆಗ್ಬಾರ್ದು, ಹಂಗಾಗುತ್ತೆ. ಹೋಗ್ ಮೊದಲು ಹಿರಿಯರನ್ನ ಕೂಡ್ಸೋ ನೀನು, ನಾನು ಬರ್ತೀನಿ ಬೇಕಿದ್ರೆ. ಬಂದ್ಬಿಡು, ಇಬ್ರು ಹೋಗೋಣ ಅಲ್ಲಿ. ಗೌಡ್ರಿಗೆ ಅವ್ರಿಗೆ ಅವ್ರಿಗೆ ಎಲ್ಲರಿಗೂ ಹೇಳಿ ಸಾಯಂಕಾಲ ಇಷ್ಟೊತ್ತಿಗೆ ಅಂತಂದು ಹೇಳೋಣ. ಆಮೇಲೆ ಫಾತಿಮಕ್ಕರ ಒಂದ್ ಕಣ್ಣು ನೀವು ಅವ್ರ ಮನೆ ಅಂತಲ್ಲಿ ಇರ್ಲ್ರಿ, ಯಾಕಂದ್ರೆ ಮತ್ತೆ ಯಾವಾಗ ಹೋಗ್ತಾರೋ ಏನೋ ಗೊತ್ತಿಲ್ಲ, ಮತ್ತೆ ನಮಗೆ ತಪ್ಪಿಸಿ ಹೋಗಿದಾರ. ಒಂಚೂರು ನೋಡ್ಕೊಂತೀರಿ, ಹಂಗೇನಾರ ಇದ್ರೆ ನಮ್ಗೆ ಕೊಟ್ಟು ಹೇಳ್ರಿ. ನಾನು ಈಗ ಅಲ್ಲಿ ಹೇಳ್ತೀನಿ, ಗೌಡ್ರಿಗೆಲ್ಲ ಹೇಳ್ ಕಳಿಸ್ತೀನಿ, ಹಿಂಗೆ ಪಂಚಾಯತಿ ಕರ್ದಾರ ಬರ್ಬೇಕಂತ ಅಂತಂದು.
ಅರೆ ಹಾ, ನಮ್ದು ಎರಡುಗೆ ಕಣ್ಣು ಇಡ್ತೀವಿ ಬಿಡಿ ಗೌರಿ, ನೀವು ಚಿಂತೆಗೆ ಬಿಟ್ಬಿಡಿ.
ರಾಮು ಬಾರಪ್ಪ, ಅಲ್ಲಿ ಗೌಡ್ರು ಪೌಡ್ರನ್ನೆಲ್ಲ ವ್ಯವಸ್ಥೆ ಮಾಡೋಣ ಬಾ ಹಂಗಿದ್ರ. ಹ್ಞೂ ಬಿಡಪ್ಪ, ನಡಿ ಹೋಗೋಣ.
ಪಾತಿ ಒಳ್ಳೆ ಹೊತ್ತಿಗೆ ಚಲೋ ಸುದ್ದಿ ತಂದವ. ಯವ್ವ, ನಾವು ಮೈ ಮರೆತು ಕುಂತಿದ್ರ ಮತ್ತೆ ಅವ್ರು ಹೋದ್ರ ಪಾಪ ಹುಡುಗಿ ಜೀವನ ಹೆಂಗ ಹಾಳಾಕಿತ್ ನೋಡು. ಬೇಷಾತ್ ಬಿಡು, ಬಾಲೆ ಒಳ ಚಾ ಕುಡ್ದು ಹೋಗಿ ಅಂತ. ಅರೆ ಲಕ್ಷ್ಮಣ್ ಅಕ್ಕ, ನಮ್ಗೆ ಗೌಡ್ರು ಕಾಮ್ಗೆ ವಹಿಸಿದ್ದಾರೆ, ಕಾಮ್ಗೆ. ನಾವು ಎರಡು ಕಣ್ಗೆ ಅಲ್ಲಿಟ್ಟು ಕಾವಲು ಕಾಯ್ಬೇಕು, ನಾವು ಬರ್ತೀವಿ.
ಪಾತಿ ಅಳ್ಬಿಟ್ಟಿ ಯವ್ವ, ಏನ್ ಬರೀಕದಳವ ಈ ಕರ. ಅಯ್ಯ ಅತ್ತಿಯರ, ಇಲ್ಲದಿರೇನ್ರಿ ನೀವು? ಹೋಗ್ರಿ ಅತ್ತಿಯರ, ಹೇಳೋದೊಂದು ಮಾಡೋದೊಂದು ನೀವು. ನಿಮ್ ಕಾಲಾಗಂತ ನನಗೆ ಸಾಕಾಗಿ ಹೋಗ್ಬಿಟ್ಟೈತೆ ನೋಡತ್ತಾಗ. ಅಯ್ಯ ಹಡ್ಬಿಟ್ಟಿ, ಸಾಕಾಗುವಂತ ನಾನೇನ್ ಮಾಡಿಲ್ಲ ನಿನಗ? ಅತ್ತಿಯರ, ನೀವ್ ಏನ್ ಹೇಳಿದ್ರಿ? ನನಗ ಜಗ್ಗಿ ಹೊಟ್ಟೆ ಹಸ್ತೈತೆ, ಬಿಸಿ ಬಿಸಿ ಒಂಚೂರು ಉಪ್ಪಿಟ್ಟು ಮಾಡ್ಕೊಡು ಅಂತ ಹೇಳಿದ್ರಿ. ಉಪ್ಪಿಟ್ಟು ಮಾಡಿ ಎಷ್ಟೊತ್ತಾತ, ತಾಟಿಗೆ ಹಾಕಿಟ್ಟೆ. ಈಗ ಬರ್ತಾರ ಬರ್ತಾರಂತಂದು ಅಲ್ಲೇ ಕುಂತಿದ್ರಲ್ರಿ. ಯಾವಾಗ ಹಿಂಗ್ ಬರ್ತೀರಿ? ನಿಮ್ಮನ್ನ ಹುಡುಕದ ಒಂದ್ ದೊಡ್ಡದಾಗೈತೆ ನೋಡು. ಉಪ್ಪಿಟ್ಟು ಆಗೈತ್ರಿ ಅತ್ತಿಯರ. ನಾನಂತೂ ಮತ್ತೆ ಒಳ ಬಳ ಮಾಡಂಗಿಲ್ಲ. ಅಯ್ಯೋ, ಮತ್ತೆ ಬಿಸಿ ಮಾಡಕ್ಕೂ ಅದು ಬೇಷ್ ಅನ್ಸಂಗಿಲ್ಲ. ನಾವಲ್ಲಿ ನೋಡ್ರಿ ಅತ್ತಿಯರ, ತಿಂತಿರು ತಿನ್ರಿಲ್ಲ ಅಂದ್ರೆ ನೋಡ್ರಿ. ಅಯ್ಯ ಅಲ್ಲೇ, ನೀನ್ ಆಗೈತಂತ ಒಂದ್ ಮಾತು ಕರಿಬೇಕಿಲ್ಲ ನನಗ? ಅತ್ತಿಯರ ಉಪ್ಪಿಟ್ಟಾಗಿತ್ತು ಬರ್ರಿ ಅಂದಿದ್ರ ನನಗೇನ್ ಕಿವಿ ಸೇರ್ಕೊಂಡೋಗಿವನ? ಅಡಿಗೆ ಮನೆ ಕರೆದ್ರೆ ನನಗೆ ಕೇಳ್ತಿತ್ತಿಲ್ಲ. ನೀನು ಉಪ್ಪಿಟ್ಟು ತಾಟೆ ಹಾಕಿ ನೀ ಅಲ್ಲಿ ಕಾಯಕತ್ತಿ, ನನಗೇನ್ ಕನಸ್ಬೋತತನ? ಒಂದ್ ಮಾತು ಕರೆದು ಹೇಳಿದ್ರೆ ನಾ ಬರ್ತಿದ್ದಿಲ್ಲನ? ಹ್ಞೂ, ನನಗೇನು ಗೊತ್ತ್ರಿ ಅತ್ತಿರ, ನೀವು ಹೊಟ್ಟೆ ಹಸ್ತೈತಂದ್ರ ಯಾವಾಗ ಉಪ್ಪಿಟ್ಟಾಗತ್ತ ಯಾವಾಗ ಬಂದೆ ನಾನು ಕಾಯ್ತಿರ್ತಾರ, ಬರ್ತಾರ ಬಿಡು ಅನ್ಕೊಂಡೆ. ನೀವು ಬರಲ್ಲ ಅಂತ ನನಗೇನು ಕನಸ್ಬೋತೈತನ್ರಿ? ಯವ್ವ ಯವ್ವ ಯವ್ವ, ಏನ್ ಮಾತು ಕಲ್ತೀಯ ಯವ್ವ. ಸರಿ ಸರಿ ನಡಿ. ನಾರಿದ್ದ ಒಂದೊಂದು ತಿರ್ಬೇಕಲ್ಲ, ಹೊಟ್ಟೆ ಕೇಳ್ಬೇಕಲ್ಲ, ನಡಿ ಹಾಕೊಂಡು ನಡಿ, ತಿಂತೀನಿ. ಹಾಕಿ ಇಟ್ಟಿನಿ ಬರ್ರಿ. ಉಪ್ಪಿಟ್ಟಿಗೆ ಮೊನ್ನೆ ನನ್ನ ಮಗ ತಂದಿದ್ನಲ್ಲ, ಇದು ಸವಣೂರ್ ಖಾರ, ಅದನ್ನ ಹಾಕ ನನಗ. ಆಮೇಲೆ ಹಂಗ ಬರ ಮುಂದೆ ಧಾರವಾಡ ಪೇಡೆ ಹಿಡ್ಕೊಂಡ್ ಬಂದಿದ್ದ, ಒಂದೆರಡು ಪೇಡೆ, ನಾ ಸವಣೂರ್ ಖಾರ, ಮಾವಿನಕಾಯಿ ಉಪ್ಪಿನಕಾಯಿ, ಬೇಸಿ ಇಡಿಗಿ ತುಪ್ಪ ಹಾಕ, ಮಸ್ತ್ ಜಡ್ತಾ ಜಡಿತೀನಿ ಒಂದ್ ತಾಟ. ಬಾಯಂಗಿರಬೇಕು ಒಂದ್ ನಡಿ. ಹ್ಞೂ ನೋಡು, ಸಣ್ಣ ಹುಡುಗತೆ ಖಾರ ಅಂತ ಪೇಡೆ ಅಂತ ಎಲ್ಲ ಇವರ ತಿಂದು ಕಲಿ ಮಾಡ್ತಾರ. ನಮಗಾದ ಏನು ಹೊಸದೇ ಇಲ್ಲ. ಮಗ ತಂದು ತಂದು ಕೊಡ್ತಾನ, ತಿನ್ ತಿನ್ ಇನ್ನ ಡುಮ್ ಡುಮ್ ಕಾಕತ್ತಾರ. ನಾನಿಲ್ಲಿ ಬಳಪಾಯಿ ಮಾಡಿ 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 ಬಳ್ಕಲ್ ಕಟ್ಟಿಗೆ ಆಗೀನಿ.